ಪಾಪರಾಜಿಗಳ ಮೇಲೆ ಶ್ರೀದೇವಿ ಪುತ್ರಿ ಮುನಿಸು, ಖಡಕ್ ವಾರ್ನಿಂಗ್ ಕೊಟ್ಟ ಜಾನ್ವಿ ಕಪೂರ್. ಆತ್ಮಸ್ಥೈರ್ಯದಿಂದ ಓಡಾಡಲು ಆಗ್ತಿಲ್ಲ ಎಂದ ಜಾನ್ವಿ. ಬಾಲಿವುಡ್ ಅಂಗಳದಲ್ಲಿ ಪಾಪರಾಜಿಗಳ ಹಾವಳಿ ಜೋರಾಗಿದೆ. ಸೆಲೆಬ್ರಿಟಿಗಳು ಎಲ್ಲೇ ಹೋದ್ರೂ ಅವರ ಬೆನ್ಬಿಡದೆ ಫೋಟೋ, ವಿಡಿಯೋ ಮಾಡೋದು ಇವರ ಕೈಹಾಲಿ. ಈ ಕೈಹಾಲಿ ಇತ್ತೀಚಿನ ದಿನಗಳಲ್ಲಿ ಹದ್ದು ಮೀರಿದೆ. ಸೆಲೆಬ್ರಿಟಿಗಳನ್ನ ತಮ್ಮ ಕ್ಯಾಮೆರಾ ಕಣ್ಣಲ್ಲಿ ಮನಬಂದಂತೆ ತೋರಿಸೋ ಪ್ರವೃತ್ತಿ ಹೆಚ್ಚಾಗಿದೆ. ಇದು ಬಿಟೌನ್ ತಾರೆಯರಿಗೂ ಇರಿಸು ಮುರಿಸು ತರ್ತಾ ಇದೆ. ಒಬ್ಬೊಬ್ಬರಾಗಿ ಪಾಪರಾಜಿಗಳ ಮೇಲೆ ಕೆಂಡ ಕಾರಲು ಶುರು ಮಾಡಿದ್ದಾರೆ. ಆ ಸರದಿಗೆ ಹೊಸ ಸೇರ್ಪಡೆ ಶ್ರೀದೇವಿ ಪುತ್ರಿ. ಪಾಪರಾಜಿಗಳು ಈ ನಡುವೆ ವ್ಯೂಸ್, ಲೈಕ್ಸ್ಗೋಸ್ಕರ ಫೋಟೋ ಹೇಗೆಂದರಾಗೆ ತೆಗೆಯೋ ಕಯಾಲಿಗೆ ಬಿದ್ದಿದ್ದಾರೆ. ಈ ಅತಿರೇಕದ ವರ್ತನೆ ಸ್ಟಾರ್ಗಳನ್ನ, ನಟಿಮಣಿಯರನ್ನ ಕಿರಿಕಿರಿಗೆ ತಂದೊಡ್ಡಿದೆ. ಪ್ರೈವಸಿ ಅನ್ನೋದು ಇವರ ಮುಂದೆ ಮೂರು ಕಾಸಿಗೂ ಬೆಲೆ ಇಲ್ಲದೆ ಜಗಜ್ಜಾಹೀರಾಗ್ತಿದೆ. ಇತ್ತೀಚೆಗೆ ಇವರ ನಡೆ ತೀವ್ರ ಟೀಕೆಗೆ ಗುರಿಯಾಗಿದೆ. ಶ್ರೀದೇವಿ ಪುತ್ರಿ ಬಿಟೌನ್ ಬ್ಯೂಟಿ ಜಾನ್ವಿ ಕಪೂರ್ ಕೂಡ ಇವರಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಕೆಟ್ಟ ಕೆಟ್ಟ ಆಂಗಲ್ನಲ್ಲಿ ಫೋಟೋ ತೆಗೆಯಬೇಡಿ ಎಂದು ವಾರ್ನ್ ಮಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಮಾತನಾಡಿರುವ ಜಾನ್ವಿ ಪಾಪರಾಜಿಗಳ ನಡೆ ಬಗ್ಗೆ ಆತಂಕ ಹೊರಹಾಕಿದ್ದಾರೆ. ಇದು ಗೌರವಯುತವಾದ ನಡೆಯಲ್ಲ ಎಂದಿದ್ದಾರೆ. ಪಾಪರಾಜಿಗಳ ಕಾರಣದಿಂದ ಈ ನಡುವೆ ಸಾರ್ವಜನಿಕವಾಗಿ ಆತ್ಮಸ್ಥೈರ್ಯದಿಂದ ಓಡಾಡಲು ಆಗ್ತಿಲ್ಲ. ಕೆಟ್ಟ ಆಂಗಲ್ನಲ್ಲಿ ಎಲ್ಲಿ ಕ್ಯಾಮೆರಾ ಇಡ್ತಾರೆ ಎಂದು ಆತಂಕ ಉಂಟಾಗತ್ತೆ ಎಂದಿದ್ದಾರೆ. ಕೆಲ ದಿನಗಳ ಹಿಂದೆ ಪ್ರೀತಿ ಜಿಂಟಾ ಕೂಡ ಪಾಪರಾಜಿಗಳಿಗೆ ವಾರ್ನ್ ಮಾಡಿದ್ರು. ತಮ್ಮನ್ನ ಫಾಲೋ ಮಾಡಿಕೊಂಡು ಬಂದಿದ್ದಕ್ಕೆ ಕೆಂಡ ಕಾರಿದ್ರು. ಕಾರ್ ನಂಬರ್ ವಿಡಿಯೋನಲ್ಲಿ ತೋರಿಸಬೇಡಿ ಎಂದು ವಾರ್ನಿಂಗ್ ನೀಡಿದ್ರು. ವಿರಾಟ್ ಅನುಷ್ಕಾ ದಂಪತಿ ಕೂಡ ಮಗುವಿನ ಫೋಟೋ ಕ್ಲಿಕ್ಕಿಸದಂತೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದು ಇದೇ ಪಾಪರಾಜಿಗಳಿಗೆ. ನಟ ಶಾಹಿದ್ ಕಪೂರ್ ಕೂಡ ಇವರ ಈ ವರ್ತನೆಗೆ ಕಿಡಿಕಾರಿದ್ರು. ವ್ಯೂಸ್ಗಾಗಿ ಕಂಡವರ ಮಕ್ಕಳನ್ನ ಹೇಗೆ ಬೇಕೋ ಹಾಗೆ ಚಿತ್ರಿಸೋ ಪಾಪರಾಜಿಗಳ ಹದ್ದು ಮೀರಿದ ವರ್ತನೆಗೆ ಆದಷ್ಟು ಬೇಗ ಕಡಿವಾಣ ಬೀಳಬೇಕಾಗಿದೆ.